ಹೋಗ್ತಾ ಇರೋದು ಇವತ್ತು ಬ್ಯಾಡಿಗೆ ಹೋಗ್ತೇವೆ.
ಸರ್, ಡೀಸೆಲ್ ಒಂದು ಹಾಕ್ಬಿಡ್ರಿ ಸರ್ ಡೀಸೆಲ್.
ಸೊ ದುಬಾರಿ ಆಗುತ್ತೆ ಹೋಗೋಕೆ ಟ್ರಾನ್ಸ್ಪೋರ್ಟೇಷನ್, ಅಲ್ಲಿನೂ ಸಾಕಷ್ಟು ತೊಂದರೆ ಇದೆ ರೈತರಿಗೆ.
Right, right.
ಆದ ಕಾರಣ ಬಳ್ಳಾರಿಯಲ್ಲಿ ಒಂದು ಎ ಪಿ ಎಂ ಸಿ ಮಾರುಕಟ್ಟೆ ಆಗ್ಬೇಕು. ರಾಜ್ಯದಲ್ಲಿ ಬಗರ್ಹುಕುಂ ಸಾಗುವಳಿದಾರಿದ್ದಾರೆ, ಸುಮಾರು ಹನ್ನೆರಡು ಲಕ್ಷ ಜನ ಬಗರ್ಹುಕುಂ ಸಾಗುವಳಿದಾರಿದ್ದಾರೆ. ಅವರು ಒಂದು ಎರಡು ಎಕರೆ ಮೂರು ಎಕರೆಯಲ್ಲಿ ಸಾಗುವಳಿ ಮಾಡುವಂತ ರೈತರು, ಅವರಿಗೆ ಬಡ ರೈತರಿಗೆ ಹಕ್ಕುಪತ್ರ ಕೊಡ್ಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ. ಸೊ ಕಳೆದ ಎಪ್ಪತ್ತು ವರ್ಷಗಳಿಂದ ಎಲ್ಲಾ ಪಕ್ಷಗಳು ಹಕ್ಕುಪತ್ರ ಕೊಟ್ಟಿಲ್ಲ. ಈ ನಿಟ್ಟಿನಲ್ಲಿ ಬಡ ರೈತರ ಹಕ್ಕುಪತ್ರ ಕೊಡಬೇಕು. ಅದೇ ರೀತಿ ನರೇಗಾ ಕೂಲಿ ಕಾರ್ಮಿಕರಿಗೆ, ಉದ್ಯೋಗ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ಕೇಂದ್ರ ಬಜೆಟ್ ಅಲ್ಲಿ ಏನ್ ಲಾಸ್ಟ್ ಟೈಮ್ ಬಜೆಟ್ ಅಲ್ಲಿ ಕಟ್ ಮಾಡಿದ ನರೇಗಾ ಕೂಲಿ ಕಾರ್ಮಿಕರಿಗೆ ಎಂಬತ್ತಾರು ಸಾವಿರ ಕೋಟಿ ಕೊಟ್ಟಿದ್ರು ಹೋದ ವರ್ಷ. ಈ ವರ್ಷ ಬರೀ ಎಂಬತ್ತೆರಡು ಸಾವಿರ ಕೋಟಿ ಇದೆ. ಇದು ಸಾಕಾಗಲ್ಲ ನಮಗೆ. ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ನಮ್ಮ ರಾಜ್ಯದಲ್ಲಿ ಬರ ಇದೆ, ರೈತರು ಸರಿಯಾದ ಬೆಳೆ ಇಲ್ಲ, ರೇಟ್ ಸಿಗ್ತಾ ಇಲ್ಲ. ಅದೇ ರೀತಿ ರೈತರು ಸಾಲ ಮನ್ನಾ ಆಗ್ಬೇಕಂತ ಕೇಳ್ತಾ ಇದೀವಿ. ಅದೇ ರೀತಿ ಅರವತ್ತು ವರ್ಷ ಮೇಲ್ಪಟ್ಟ ರೈತರಿಗೆ ಆ ರೈತ ಕುಟುಂಬಕ್ಕೆ ಒಂದು ಪಿಂಚಣಿ ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಕೇಂದ್ರ ಸರ್ಕಾರದಲ್ಲಿ ರೈತರ ಸಮಸ್ಯೆಗಳು ಜ್ವಲಂತ ಸಮಸ್ಯೆ ಇದಾವೆ. ಇದ್ರ ವಿರುದ್ಧ ನಮ್ಮ ಸಂಘಟನೆ A K K M S ಬೆಂಗಳೂರಲ್ಲಿ ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಎಲ್ಲಾ ಜಿಲ್ಲೆಗಳಿಂದ ರೈತರು ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ರೈತರನ್ನ ಅಲ್ಲಿ ಸೇರ್ಬಿಟ್ಟು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಈಗಾಗಲೇ ಬಳ್ಳಾರಿ ಜಿಲ್ಲೆಯಲ್ಲಿ ಕುರುಗೋಡು, ಸಿರುಗುಪ್ಪ, ಸಂಡೂರು, ಕಂಪ್ಲಿ ಎಲ್ಲ ಐದು ಭಾಗ ತಾಲೂಕುಗಳನ್ನ ಪ್ರಚಾರ ಮಾಡಿದ್ವಿ. ಎಲ್ಲ ಭಾಗದ ರೈತರು ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ. ನಾವು ಬಳ್ಳಾರಿಯಿಂದ ಸುಮಾರು ಮುನ್ನೂರಕ್ಕೂ ಹೆಚ್ಚು ರೈತರು ಬಳ್ಳಾರಿಯಿಂದ ನಾವು ಹೋಗ್ತಾ ಇದೀವಿ ಬೆಂಗಳೂರಿಗೆ. ಸೊ ರಾಜ್ಯ ಸರ್ಕಾರ ನಾಳೆ ಏಳನೇ ತಾರೀಕು ಬಜೆಟ್ ಕೂಡ ಮೊನ್ನೆ ಸಿದ್ದರಾಮಯ್ಯವರಿಗೂ ನಾವು ಮೊನ್ನೆ ಹದಿನೆಂಟನೇ ತಾರೀಕು ಪ್ರೊಟೆಸ್ಟ್ ಮಾಡಿ ಹೇಳಿದೀವಿ. ಬಳ್ಳಾರಿಯಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆಗೆ ಅನುದಾನ ಮೀಸಲಿಡಿ ಅಂತ ನಾವು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೇಳ್ತಾ ಇದೀವಿ. ಒಟ್ಟಾರೆಯಾಗಿ ನಮ್ಮ ಎ I K K M ರೈತ ಸಂಘಟನೆ ಈ ಹತ್ತನೇ ತಾರೀಕು ಹೋರಾಟ ರಾಜ್ಯದ ಬಡ ರೈತರ, ಕೂಲಿ ಕಾರ್ಮಿಕರ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ಒಂದು ಒಂದು ಹೋರಾಟ ಮೈಲ್ಗಲ್ಲಾಗಬೇಕಂತ ನಾವು ಕೇಳ್ತಾ ಇದೀವಿ.